ಗೋಕುಳದ ಹಳ್ಳಿ ಮುಂಜಾನೆ, ಸೂರ್ಯೋದಯ, ಹಸುಗಳ ಗಂಟೆಗಳ ಸದ್ದು, ಹಳ್ಳಿಯ ಹೆಂಗಸರ ಮಾತು, ಎಲ್ಲೆಡೆ ತಾಜಾ ಹಾಲಿನ ಪರಿಮಳ. ಆ ಅಂಗಳದಲ್ಲಿ ಯಶೋಧೆ ಮಡಿಕೆಯ ತುಂಬಾ ಮೊಸರು ಮಾಡಿ ಅದರಿಂದ ಬೆಣ್ಣೆ ತಯಾರಿಸುತ್ತಿದ್ದಳು. ಅವಳು ಆ ಬೆಣ್ಣೆಯನ್ನು ದೊಡ್ಡ ಮಣ್ಣಿನ ಬಡಗೆಯಲ್ಲಿ ಹಾಕಿ ಎತ್ತರದ ಮರದ ಕಂಬಕ್ಕೆ ಕಟ್ಟಿದ ಹಗ್ಗಕ್ಕೆ ನೇತಾಡುವಂತೆ ಹಾಕಿದಳು, ಕೃಷ್ಣನ ಕೈ ತಲುಪದಂತೆ. ಆದರೆ ನಮ್ಮ ತುಂಟ Krishna ಎಲ್ಲಿ ಬಿಡ್ತಾನೆ?
ಅವನು ಬೆಣ್ಣೆಯ ಮೇಲೆ ಕಣ್ಣು ಹಾಯಿಸಿ ಗೆಳೆಯರಾದ ಸುಧಾಮ, ಮಧುಮಂಗ ಮತ್ತಿತರರನ್ನು ಕರೆದು, ಬನ್ನಿ, ಒಂದು ಸಾಹಸ ಮಾಡೋಣ ಎಂದ. ಮಕ್ಕಳು ಮರದ ತೊಟ್ಟಿಗಳನ್ನು ಒಂದರ ಮೇಲೆ ಒಂದು ಇಟ್ಟರು. ಒಬ್ಬರ ಮೇಲೆ ಮತ್ತೊಬ್ಬರು ಹತ್ತಿದರು. ಕೊನೆಗೆ Krishna ಬಡಗೆಯವರೆಗೆ ತಲುಪಿ ಬೆಣ್ಣೆ ಕೆಳಗೆ ತಂದ. ಎಲ್ಲರೂ ನಗುತ್ತಾ ಬೆಣ್ಣೆ ತಿನ್ನಲು ಶುರುಮಾಡಿದರು. ಅಷ್ಟರಲ್ಲಿ ಯಶೋದೆ ಬಾಗಿಲು ತೆರೆದು ಬಂದಳು. ಕೃಷ್ಣನ ಮುಖ ತುಂಬಾ ಬೆಣ್ಣೆಯಿಂದ ಹಚ್ಚಿಕೊಂಡಿದ್ದನ್ನು ನೋಡಿ ಅವಳು ಕೋಪದಿಂದ, Krishna, ನೀನು ಮತ್ತೆ ಬೆಣ್ಣೆ ಕದ್ದಿದ್ದೀಯಾ ಎಂದಳು. ಆದರೆ Krishna ತುಂಟ ನಗು ಬೀರಿದ. ಅಮ್ಮ, ನಾನು ಕದ್ದಿಲ್ಲ, ಬೆಣ್ಣೆ ನನ್ನನ್ನು ಹುಡುಕಿಕೊಂಡು ಬಂದಿತು. ಯಶೋದೆಗೆ ನಗು ತಡೆಯಲಾಗದೆ ಅವನನ್ನು ಎತ್ತಿಕೊಂಡ ಮುದ್ದಾಡಿದಳು. ಅವಳ ಕೋಪಕ್ಕಿಂತಲೂ ಕೃಷ್ಣನ ತುಂಟಾಟದ ಮೇಲೆ ಅವಳಿಗೆ ಪ್ರೀತಿ ಹೆಚ್ಚಿತ್ತು. ಪ್ರೀತಿಯ ಪ್ರೇಕ್ಷಕರೇ, ದಯವಿಟ್ಟು ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.